Hello guys, welcome back ಮಗ. ಇವತ್ತು ಮಿನಿ ಆಕ್ಷನ್ ಹರಾಜ್ನಲ್ಲಿ ಕ್ಯಾಮರನ್ ಗ್ರೀನ್ ಹೈಯೆಸ್ಟ್ ಬಿಡ್ಡಿಂಗ್ಗೆ ಸೇಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಮಗ. ಕೆಕೆಆರ್ಗೂ ಮತ್ತು ಲಾಸ್ಟಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ತುಂಬ ಅಂದರೆ ತುಂಬ ಫೈಟ್ ನಡೀತಾ ಇತ್ತು. ಅದರಲ್ಲಿ ಫೈನಲ್ ಆಗಿ ಕೆಕೆಆರ್ ಅವರು ಆ ಕ್ಯಾಮ್ರನ್, RCB ಮಾಜಿ ಆಟಗಾರನೇ ಅಂತಲೇ ಹೇಳ್ಬೋದು, ಕ್ಯಾಮರನ್ ಗ್ರೀನ್ ಅವ್ರನ್ನ ತನ್ನ ಟೀಮ್ಗೆ ಸೇರಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಗುರು. ಯಪ್ಪ, ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು ಗುರು. ಇದಂತೂ ಟೋಟಲ್ 25 ಕೋಟಿ 20 ಲಕ್ಷಕ್ಕೆ, ಯಪ್ಪ, ಅದು ಮಿನಿ ಹರಾಜಲ್ಲಿ ಇಷ್ಟೊಂದು ಮೊತ್ತಕ್ಕೆ ಈ ಪ್ಲೇಯರ್ ಆಸ್ಟ್ರೇಲಿಯಾ ಅಂತ ಓವರ್ಸೀಸ್, ನಾನು ಹೇಳಿಲ್ವಾ ಗುರು, ಓವರ್ಸೀಸ್ ಪ್ಲೇಯರ್ಸು ಆಲ್ಮೋಸ್ಟ್ ಹೆಚ್ಚಾಗಿ ಹೆಚ್ಚಿನ ಮೊತ್ತಕ್ಕೆ ಸೇಲ್ ಆಗ್ತಾರೆ ಅಂತ ನಾನು 100% ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಬೇಕಾದರೆ ಹೋಗಿ ನೋಡಿ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಾನು ಅನ್ಕೊಂಡಿದ್ದೆ ಗುರು, 100% ಕ್ಯಾಮರನ್ ಗ್ರೀನ್ ಬಂದು ಕೋಲ್ಕತ್ತಾದವರು ತೊಗೊತಾರೆ ಅಂತ. ಯಾಕೆಂದರೆ ಹೈಯೆಸ್ಟ್ ಪರ್ಸಲ್ಲಿ ಅಮೌಂಟ್ ಇಟ್ಕೊಂಡು ಹೋಗಿದ್ರು ಅವರು ಕೋಲ್ಕತ್ತಾದವರು. ಅದರಿಂದನೇ ಎಷ್ಟಾದರೂ ಪರವಾಗಿಲ್ಲ, ಈ ಸಲ 2026ನೇ ವರ್ಷದಲ್ಲಿ ನಮ್ಗೆ ಚೆನ್ನಾಗಿರೋ ಟೀಮ್ ಕಟ್ಟಬೇಕಂತ ಹೇಳ್ಬಿಟ್ಟು ಒಳ್ಳೆ ಫಿನಿಷರು, ಒಳ್ಳೆ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಆಸೀಸ್ ಪರವಾಗಿ ಆಡ್ತಾರೆ. ಈ ಬ್ಯಾಟ್ಸ್ಮನ್ ಅಂಡ್ ಬೌಲರ್ ಎರಡು ಸಖತ್ತಾಗಿ ಮಾಡ್ತಾರೆ. ಲಾಸ್ಟಲ್ಲಿ ಫಿನಿಶಿಂಗ್ ಸಖತ್ತಾಗಿ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದರಿಂದ ಕೆಕೆಆರ್ ಫೈನಲ್ ಆಗಿ RCB ಮಾಜಿ ಆಟಗಾರ ಕ್ಯಾಮರನ್ ಗ್ರೀನ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ಈ ಪಿಕ್ ಅಂತೂ ಸಿಕ್ಕಾಪಟ್ಟೆ ತುಂಬ ಇಂಪ್ರೆಸ್ ಮಾಡ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಕಳೆದ ವರ್ಷ ಏನಪ್ಪ ಕೆಕೆಆರ್ ಟೀಮು ಅಷ್ಟೊಂದು ಸ್ಟ್ರಾಂಗ್ ಇರಲಿಲ್ಲ. ಅದರಿಂದ ಈ ಫಸ್ಟ್ ಸೆಟ್ಟಲ್ಲೇ ಇದ್ದಂಥ ಕ್ಯಾಮರನ್ ಗ್ರೀನ್ ಬಿಡ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸ್ಕೊಂಡಿದ್ದಾರೆ ಅಂತ ಹೇಳಿ, ಇದರಿಂದ ಒಳ್ಳೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಪ್ಲೇಯರ್ನ ತಗೊಳ್ಳೋ ಅಂತ ದೃಷ್ಟಿ ಇಟ್ಕೊಂಡು ಕೆಕೆಆರ್ ಈ ಸಲ ಬಿಡ್ಡಿಂಗಲ್ಲಿ ಇಳಿದಿದೆ ಅಂತಲೇ ಹೇಳ್ಬೋದು ಗುರು. ಈ ಪಿಕ್ಕು ನಿಮ್ಗೆ ಏನು ಅನಿಸ್ತಂತ ನನಗೆ ಕಮೆಂಟ್ ಮಾಡಿ. ಇದೇ ಥರನೇ ಯಾವ್ಯಾವ ಪ್ಲೇಯರ್ಗಳು ಯಾವ್ಯಾವ ತಂಡಕ್ಕೆ ಹೋಗ್ತಾರೆ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗಾದ್ರೂ ಲೈಕ್ ಕೊಡಿ ಫ್ರೆಂಡ್ಸ್. ಬಾಯ್.